ಇವರು ನೀವು ಈ ಬಂಡತನ ಇದೆಯಲ್ಲ, ಈ ಬಂಡತನ ಪ್ರದರ್ಶನ ಮಾಡಕ್ ಹೋಗ್ಬೇಡಿ.
ಅಧ್ಯಕ್ಷರೇ,
ಬಂಡತನ ನಿಮ್ಮದು, ಬಂಡತನ ನಿಮ್ಮದು.
ಏ ನೋಡ್ರಿ, ನೀವ್ ಎಷ್ಟು ಜನ ಎದ್ದು ಕೂಗಿದ್ರು ಕೂಡ ನಾವು ನಾವು ವಿಚಲಿತರಾಗಲ್ಲ,
ಇಷ್ಟೆಲ್ಲ ಮಾಡಿ ಮತ್ತೆ ಬಂಡತನ ನಿಮಗೆ ಕೂತಿದ್ದೀರಲ್ಲ. ಯಾವ ಶಾಸಕರು ಹತ್ತು ರೂಪಾಯಿ ದುಡ್ಡು ಕೊಟ್ಟಿಲ್ಲ,
ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ.
ಯಾವ ಶಾಸಕರು ಹತ್ತು ರೂಪಾಯಿ ಫಂಡ್ ಕೊಟ್ಟಿಲ್ಲ.
ನಾನು ವಿಚಲಿತ ಆಗಲ್ಲ.
ಬಂಡ್ರೆ ನಾವ ನೀವು?
ನೀವೆಷ್ಟು ಜನ ಕೂಗಿದ್ರು ಕೂಡ
ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನಿ ಅನ್ನುವ ಕಾನ್ಸೆಪ್ಟ್ siddaramiah
ಈಗ ನಮ್ಮ
ಕೂತ್ಕೊಳ್ರಿ, ಎಲ್ಲರೂ ಕೂತ್ಕೊಳ್ರಿ.
ನಾ- ನಾವು
ಸನ್ಮಾನ್ಯ ಅಧ್ಯಕ್ಷರೇ,
ತಾವು ಮಾತಾಡ
ಅಧ್ಯಕ್ಷರೇ,
ಎರಡು ವರ್ಷದೊಳಗೆ ಯಾವ ಶಾಸಕರು ಹತ್ತು ರೂಪಾಯಿ
ಈಗ
ಈಗ ನಾವು ನಾನು
ಕೊಟ್ಟಿಲ್ಲ.
ರೆವಿನ್ಯೂ ಡಿಫಿಸಿಟ್ ನಿಮ್ಮ ಕೇಂದ್ರ ಸರ್ಕಾರದಲ್ಲಿ ಎಷ್ಟಿದೆ ಹೇಳಿ ನೋಡೋಣ.
ಈಲ್ಡ್ ಆಗಲ್ಲ.
ಬಂಡತನ ನಿಮ್ಮದು ನಮ್ಮದು.
ಸುಮ್ಮನೆ ಇವನ್ನೆಲ್ಲ ಯಾಕಪ್ಪ ಹೇಳ್ತೀರಿ, ಹೇಳಕ್ ಹೋಯ್ತೀರಿ ನೀವು?
ಯಾವ ಶಾಸಕರು ಹತ್ತು ರೂಪಾಯಿ ಅನುದಾನ ಇಲ್ಲ.
ಅಲ್ಲಿ ಅಲ್ಲಿ ಅಲ್ಲಿ
ನೋಡಿ, ಇದನ್ನ ಹೇಳಿದ್ರೆ ಎಲ್ಲ ಎದ್ದು ನಿಂತ್ಕೊಂಡ್ಬಿಡ್ತೀರಿ,
ಅಲ್ಲ, ಸದನ ಹೆಂಗಾದ್ರು ಮಾಡಿದ್ರಿ, ಇವತ್ತು ಇದನ್ನ ಮಾಡಕತ್ತೀರಿ.
ಎಲ್ಲರೂ ಎದ್ದು ನಿಂತ್ಕೊಂಡ್ಬಿಡ್ತೀರಿ. ಸತ್ಯ ಹೇಳಿದ್ರೆ ಸತ್ಯ ಯಾವಾಗಲೂ ಸ್ವೀಟ್ ಆಗಿರಲ್ಲ, ಕಹಿ ಆಗಿರೋದು.
ಮಾತಾಡಬೇಕು, ನಿಮ್ ಲೀಡರ್ ಮಾತಾಡಕತ್ತಾರ. ಇವತ್ತು
ಸ್ವೀಟ್ ಇರಲ್ಲ, ಅದು ಕಹಿ.
ಒಂದೊಂದಕ್ಕೂ ಉತ್ತರ ಕೊಟ್ರೆ ಕೇಂದ್ರ ಸರ್ಕಾರದಲ್ಲಿ
ಸತ್ಯ ಹೇಳ್ಬೇಕಲ್ಲ, ದೇಶದ ಜನರಿಗೆ ಸತ್ಯ ಹೇಳ್ಬೇಕಲ್ಲ, ರಾಜ್ಯದ ಜನರಿಗೆ ಸತ್ಯ ಹೇಳ್ಬೇಕಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಅವರ
What is what is the
Manju ಶೆಟ್ರ
fiscal liability of the central government?
ಏ ಹೇಳಿದಾರಪ್ಪ, ಮಾತಾಡಿದಾರೆ, ಈಗ ಮಾತಾಡ್ತಾರೆ.
What is the total liability of the state?
ಆಯ್ತಾಯ್ತಾಯ್ತು,
ಅಧ್ಯಕ್ಷರೇ,
ಹೇಳಿ ನೋಡೋಣ. ನಾವು ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ನಾನು, ಇದು ಎಲ್ಲ ನಿಜ.
ತಾವು ಮಾತಾಡಿ ಸರ್.
ಸನ್ಮಾನ್ಯ ಅಧ್ಯಕ್ಷ ಅಧ್ಯಕ್ಷರು ನನ್ ಮಾತಾಡಕ್ ಹೇಳಿದ್ದಾರೆ.
ಸಾಲ ಸಿಗ್ತದೆ ಅಂತ ಸಾಲ ಮಾಡಾಗಿಲ್ಲ.
ನನ್
ಉತ್ತರ ಕೊಡ್ಬೇಕಾದ್ರೆ ಬೇರೆ ಬೇರೆ ಎಲ್ಲ ದಾರಿ
ಸಾಲ ಮಾಡಿದ ಮೇಲೆ
ಈಗ
ತಪ್ಪಿಸ್ತೀರಲ್ಲ.
ಸರ್, ಅವ್ರು ಮಾತಾಡ್ಲಿ ಬಿಡಿ ಸರ್.
ಅದನ್ನ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡಬೇಕು.
ಈಗ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಾವು ಸಾಲ ತಗೊಂಡಿರೋದು ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ, ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ತಗೊಂಡು
ಇಡೀ ದೇಶನೇ ದಿವಾಳಿ ಮಾಡ್ತಾ ಇದ್ರ.
ನಾನು ನೋಡ್ತಾ ಇಲ್ಲ, ಅಲ್ಲಿ
ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ, ಎಕ್ಸ್ಪೆಂಡಿಚರ್ ನಲ್ಲಿ ಎರಡು ತರ ಇರ್ತದೆ, revenue expenditure,
ಸನ್ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
capital expenditure. Revenue expenditure ಬೇರೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನಲ್ಲಿ ಐವತ್ತಾರು ಸಾವಿರ ಕೋಟಿಯಿಂದ ಎಂಬತ್ಮೂರು ಸಾವಿರ
ಸಭಾಧ್ಯಕ್ಷರೇ,
ತಾವು ಉತ್ತರ ಕೊಡುವಾಗ ಹೇಳುವಂತ್ರಿ ಬಿಡಿ ಸರ್.
ಕೋಟಿ ತಗೊಂಡೋಗಿದ್ದೀವಿ. ಇಪ್ಪತ್ನಾಲ್ಕು
ಸ್ವತಃ
ತಾವು ಉತ್ತರ ಕೊಡುವಾಗ ಹೇಳುವಂತ್ರಿ.
ಇಪ್ಪತ್ತೈದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು
ಮುಖ್ಯಮಂತ್ರಿಗಳಾಗಿರೋ siddaramiah ನವರೇ ಅವರ ಬಡ್ಜೆಟ್ ಬಗ್ಗೆ ಅವ್ರಿಗೆ ಬೇಸರ ಇದೆ,
ಈಗ
ಇಪ್ಪತ್ತೈದರಲ್ಲಿ
ಅವ್ರಿಗೆ
ಉತ್ತರ ಕೊಡುವಾಗ
ನಾವು
ಬೇಸರ.
ಹೇಳ್ತಾರೆ,
ಐವತ್ತಾರು ಸಾವಿರ ಕೋಟಿ,
ಅದಕ್ಕಾಗಿ offence
ಉತ್ತರ ಉತ್ತರ ಕೊಡುವಾಗ ಹೇಳ್ತಾರೆ ಅಶ್ವತ್ಥ
ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ಮೂರು,
offence is the best defence ಅಂದ್ಬಿಟ್ಟು
ನಾರಾಯಣ, ಕುತ್ಕೊಳ್ಳಿ ಕುತ್ಕೊಳ್ರಿ.
ಆಮೇಲೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ
ರಾಜ್ಯ ಬಡ್ಜೆಟ್ ಇಂದ ರಾಜ್ಯ ಬಡ್ಜೆಟ್ ಇಂದ
ಅರ್ಗಚಾರ್ಯ ತಾವು ಕುತ್ಕೊಳ್ರಿ.
ಎಂಬತ್ಮೂರು ಸಾವಿರ ಕೋಟಿ.
ಕೇಂದ್ರ ಬಡ್ಜೆಟ್ಗೆ ಚರ್ಚೆ
ನಿಮ್ಗೆ ನಿಮ್
ಮಾತಾಡಕ್ ಟೈಮ್ ಕೊಡ್ರಿ
ಸ್ಟಾರ್ಟ್ ಮಾಡಿದ್ದಾರೆ.
ಕಾಲದಲ್ಲಿ
ಅವರಿಗೆ.
ನಮ್ಮ ಪ್ರತಿಪಕ್ಷ ನಾಯಕರು ಕೇಳಿದ್ರೇನು, ತಗೊಂಡಂತ ಸಾಲ
ಇದಾಗಿತ್ತ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಿದಿರ ನೀವು?
ಪಾಟೀಲ್ರ ಪಾಟೀಲ್ರ
ಹಾ,
ಏನ್ ಏನ್
ಮಾತಾಡ್ರಿ.
ತಗೊಂಡಂತ ಸಾಲವನ್ನ ಬಡ್ಡಿ ಕಟ್ಲಿಕ್ಕೆ ತೋಡ್ತಾ
ಬಂಡತನ?
ಅಲ್ಲ ಕೂತ್ಕೊಳ್ರಿ.
ಇದ್ದೀರಾ, ಸಾಲ ಮರುಪಾವತಿ ಮಾಡ್ಲಿಕ್ಕೆ ಸಾಲ ತಗೊಳ್ತಾ ಇದ್ದೀರಾ,
ನೀವೇ ನೀವೆಷ್ಟು ಬಡ್ಡಿ ಕಟ್ತೀರಿ ಗೊತ್ತಾ ನಿನ್ಗೆ?
ಎರಡು ವರ್ಷದೊಳಗೆ
ಅಶ್ವಥ್
ರಾಜ್ಯದ
ಯಾರಿಗಾರ ಹತ್ತು ರೂಪಾಯಿ
ನಾರಾಯಣ,
ಅಭಿವೃದ್ಧಿ
ಕೊಟ್ಟಿರ?
ಅಶ್ವಥ್ ನಾರಾಯಣ, ನೀನು ಏನೇ ಜೋರಾಗಿ ಮಾತಾಡಿದ್ರು ಕೂಡ
ಮಾಡ್ಲಿಕ್ಕೆ ನೀವು ಸಾಲ ತಗೊಂಡಿಲ್ಲ ಅಂತ ಬಹಳ
ಅಭಿವೃದ್ಧಿಗೆ ಏನಾದ್ರೂ ದುಡ್ಡು ಕೊಟ್ಟಿರಾ?
ನಾನೇನು ನಾನೇನು ಅದ್ರ ಬಗ್ಗದಿಲ್ಲ.
ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಉತ್ತರನೇ ಇಲ್ಲ.
ಕೇಳಪ್ಪ ಇಲ್ಲಿ, ನೀ ಏನು ನೀನು ಇವೆಲ್ಲ ಇವೆಲ್ಲ ನಾನು ನಮ್ಮ ಹತ್ರ ನಡೆಯಲ್ಲ, ಇವೆಲ್ಲ ಏನ್ ನಡೆಯಲ್ಲ, ಇವೆಲ್ಲ ನಾಟಕೀಯವಾಗಿ ಮಾಡ್ತಕ್ಕಂಥ ಮಾತುಗಳು ನಡೆಯಲ್ಲ.
Totally failure budget, totally failure budget, totally failure budget.
ಕುತ್ಕೊಳ್ರಿ.
ಕುತ್ಕೊಳ್ರಿ, ತಾವ್ ಮಾತಾಡ್ರಿ, ಚಾಲು ಚಾಲು ಮಾಡ್ರಿ, ಕುತ್ಕೊಳ್ರಿ.
ನೀವು ಏನ್ ನೋಡ್ರಪ್ಪ, ಎಕ್ಸೈಟ್ ಆಗ್ಬೇಕಾದಂತ ಅಗತ್ಯ ಇಲ್ಲ.
ಅಶ್ವತ್ಥನಾರಾಯಣ್
ಸನ್ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳಿ. ಏ ಹೇಳ್ರಿ, ನೀವ್
ಕೇಳಕ್ಕೆ
ನಾನು
ತಾವ್ ಅವ್ರು ಕುಂದ್ರಲಿ, ತಾವ್ ಮಾತಾಡಿ.
ಹೇಳ್ರಿ, ಓಲಿ ನೀವ್ ಹೇಳ್ರಿಯಪ್ಪ. ಕೇಂದ್ರ ಸರ್ಕಾರ ಎಷ್ಟು ಸಾಲ ಮಾಡಿತ್ತು ಹೇಳಿಯಪ್ಪ ನೀವು.
ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ, ದಯವಿಟ್ಟು ಎಲ್ಲರೂ ಕುತ್ಕೊಳ್ರಿ.
ಸರ್, ಈಗ ನಾವು ಮಾತಾಡ್ತಿರೋದು ರಾಜ್ಯ ಬಜೆಟ್. ಸನ್ಮಾನ್ಯ siddaramiah ನವರು ಮಂಡಿಸಿರುವಂತ ಹದಿನಾರನೆಯ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದ ಬಜೆಟ್ ರಾಜ್ಯ ಬಜೆಟ್ ಒಂದೇ, ಅದು ಪೂರಕವಾಗಿರ್ತಕ್ಕಂಥದ್ದು. ಇದು ನಾವು ಒಕ್ಕೂಟದ ವ್ಯವಸ್ಥೆನಲ್ಲಿದ್ದೇವೆ, ಒಕ್ಕೂಟದ ವ್ಯವಸ್ಥೆನಲ್ಲಿದ್ದೇವೆ.
ನಾನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರೆ ನಾನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರೆ ಕೇಂದ್ರದಲ್ಲಿ ಮಾತಾಡ್ತಿದ್ದೆ.
ಒಕ್ಕೂಟದಲ್ಲಿ ನಾವು ರಾಜ್ಯಗಳನ್ನ ಮರೀಲಿಕ್ಕಾಗಲ್ಲ, ಕೇಂದ್ರ
ನಾನು ಎಂ ಎಲ್ ಎ
ಅಲ್ಲ,
ಸರ್ಕಾರವನ್ನು ಮರೀಲಿಕ್ಕಾಗಲ್ಲ.
ನಾನು ಎಂ ಎಲ್ ಎ ರಾಜ್ಯ ಬಜೆಟ್ ಬಗ್ಗೆ ಮಾತಾಡ್ತೀನಿ.
ಕುತ್ಕೊಳ್ರಿ ಸಂಗಮೇಶ್,
ನಾವು ಕೇಂದ್ರ
ರಾಜ್ಯ ಬಜೆಟ್
ಕುತ್ಕೊಳ್ರಿ, ಎಲ್ಲರೂ ಕುಂದ್ರಿ,
ಸರ್ಕಾರಕ್ಕೆ
ರಾಜ್ಯ ಬಜೆಟ್
ಕುಂದ್ರಿ, ಟೈಮ್ ಇಲ್ಲ, ಇನ್ನೊಂದ್ ಹದಿನೈದು ನಿಮಿಷ ಮಾತಾಡ್ಲ,
ನಾಲ್ಕೂವರೆ ಸಾವಿರ ಲಕ್ಷ ಕೋಟಿ
ರಾಜ್ಯ ಬಜೆಟ್ ಬಗ್ಗೆ
ಮಾತಾಡಿ ಮುಗಿಸ್ಬಿಡೋಣ.
ತೆರಿಗೆ ವಸೂಲು ಮಾಡಿಕೊಡ್ತೀವಿ.
ಮಾತಾಡ್ತೀನಿ. ಪಾರ್ಲಿಮೆಂಟ್ಗೆ ಹೋಗ್ಬಿಟ್ಟು
ನಾಲ್ಕೂವರೆ ಲಕ್ಷ ಕೋಟಿ
ಒಂದ್ ಹದಿನೈದು ನಿಮಿಷ ಮಾತಾಡ್ರಿ,
ಕ್ಯಾಬಿನೆಟ್ ಹೋಗಿರುವ ರಾ- ಕೇಂದ್ರ ಬಜೆಟ್ ಅಲ್ಲಿ ಎಂಪಿಗಳಿಲ್ವಾ?
ತೆರಿಗೆ ವಸೂಲು ಮಾಡಿಕೊಡ್ತೀವಿ. ನಾವು ಬರ್ತಕ್ಕಂಥದ್ದು ಕೇವಲ ಒಂದು ಅರವತ್
ಅಲ್ಲ
ಕಾಂಗ್ರೆಸ್ ಎಂಪಿಗಳಿಲ್ವಾ?
ಐವತ್ತೊಂದು ಸಾವಿರ ಕೋಟಿ ಸಾಲ ಬರ್ತಕ್ಕಂಥದ್ದು
ಕುತ್ಕೊಳ್ರಿ.
I N D A ಮೆಂಬರ್ಸ್ ಇಲ್ವಾ?
ವಾಪಸ್ಸು.
ಇಲ್ಲಿಂದ
ಅಶ್ವಥ್ ನಾರಾಯಣ್
ಹಾ,
ಮಾತಾಡ್ಬೇಕಾ?
ಸಾಕ್ರಿ, ಅವ್ರು ಮಾತಾಡಕ್ ಕೊಟ್ರಿ ಅವ್ರೀಗ.
ಏನು ಇದು ದೇಶ, ಇದು ಒಕ್ಕೂಟ, ಫೆಡರಲ್
ಇಲ್ಲಿಂದ ಮಾತಾಡ್ಬೇಕಾ?
ಕುತ್ಕೊಳ್ರಿ, ಅವ್ರಿಗೆ ಮಾತಾಡಕ್ ಕೊಡ್ರಿ.
ಫೆಡರಲ್ ಸ್ಟ್ರಕ್ಚರ್ ಇರೋದು ನಾವು
ಏನ್ ನೀವ
ಇಲ್ಲಿಂದ
ಒಪ್ಕೊಂಡಿರೋದು.
ಮಾತಾಡಿದ್ರೆ ಹೆಂಗ?
ಮಾತಾಡ್ಬೇಕಾ ಅಧ್ಯಕ್ಷರೇ?
Ours is a federal federal country.
ತಾವು ತಾವು ಎಲ್ಲರೂ ಎಲ್ಲರೂ ನೀವೆಲ್ಲ ಕುತ್ಕೊಳ್ರಿ,
ಸುಮ್ಮನೆ ಬಾಯಿ ಬಂದಾಗ ಏನೋ
ಯಾಕೆ
ಕುತ್ಕೊಳ್ರಿ
ಮಾತಾಡಕ್ ಹೋಗ್ಬೇಡಿ.
ಮುಖ್ಯಮಂತ್ರಿಗಳು ಹತಾಶ ಆಗ್ಯಾರ?
ಎಲ್ಲರೂ, ನೀವು ಕುಂದ್ರಿ, ಅವ್ರು ಮಾತಾಡ್ಲಿ.
ಮಾನ್ಯ ಸಭಾಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹತಾಶ ಯಾಕಾಗ್ಯಾರ?
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರ. ಸಂಗಮೇಶ್ ಕುತ್ಕೊಳ್ರಿ, ನೀವು ಕುಂದ್ರಿ.
ಇಷ್ಟು ಬೇಗನೆ ಹತಾಶ ಯಾಕಾಗಿರಿ? ನಿಮ್ ಬಜೆಟ್ ಮೇಲೆ ನಿಮಗ ನಿಮ್ ಬಜೆಟ್ ಮೇಲೆ ನಿಮಗ ಬೇಸರ ಆಗೈತಿ.
ನರೇಂದ್ರ ಸ್ವಾಮಿ ಅವರ ಅಲ್ಲ, ಈಗ ಕುಂತ್ಕೊಳ್ರಿ.
ಇಷ್ಟು ಹಸಾತ್ರ, ಇಷ್ಟು ಮುಖ್ಯಮಂತ್ರಿಗಳು ಇಷ್ಟು ಹತಾಶ ಆದ್ರೆ ಹೆಂಗ್ ಸರ್?
ಅಲ್ಲ, ನೀವು ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರ, ಕುತ್ಕೊಳ್ರಿ, ಸುಮ್ನೆ ಎಲ್ಲರೂ ಕುಂದ್ರಿ.
ಏ ನೋಡಿ ಅಧ್ಯಕ್ಷರೇ, ನೀವು
ಇಷ್ಟು ಹತಾಶರಾದ್ರೆ ಹೆಂಗ?
ಪಟೇಲ್ ಸಾಹೇಬ್ರೆ, ಅಲ್ಲ ಒಂದ್ ನಿಮಿಷ, ಬೆಲ್ಲದ್ ಸಾಹೇಬ್ರೆ,
ನಾನು ಅವರು
ಎರಡು ವರ್ಷದೊಳಗೆ ಶಾಸಕರ
ಬೆಲ್ಲದವ್ರೆ, ಒಂದೇ ನಿಮಿಷ, ಒಂದ್ ನಿಮಿಷ.
ಈಲ್ಡ್ ಆಗಿ ಅಂತ ಕೇಳ್ಕೊಂಡು ಅನುಮತಿ ಕೊಟ್ಟ ಮೇಲೆ
ಮಾನ ಮರ್ಯಾದೆ ಎಲ್ಲ ಹರಾಜಾಗಿ ಹೋಗೈತೆ.
ಪಟೇಲ್ರೆ, ಪಟೇಲ್ ಸಾಹೇಬ್ರೆ, ಒಂದ್ ನಿಮಿಷ,
ಮಾತಾಡಿರೋದು.
ಚಾಲು ಮಾಡೋಣ.
ಎರಡು ವರ್ಷದೊಳಗೆ ಶಾಸಕರ ಮಾನ ಮರ್ಯಾದೆ ಹರಾಜಾಗಿ ಹೋಗೈತೆ.
ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್,
ಶಾಸಕರು
ಆಯ್ತು
ಒಂದು ಅಲ್ಲಲ್ಲ ಸರ್, ಒಂದ್ ನಿಮಿಷ ಸರ್,
ಗೌರವಯುತವಾಗಿ ಹೋಗೋ ಪರಿಸ್ಥಿತಿ ಐತೆ ಕೇಳ್ರಿ ಅವ್ರಿಗೆ.
ಸಚಿವರ, ಸಚಿವರ ಅಲ್ಲ ಅವ್ರು ಅವ್ರು ಅಲ್ಲ, ನೀವು ಕುಂದ್ರಿ, ನೀನಾರ ಕುಂದ್ರು, ನೀವು ಕುತ್ಕೊಳ್ರಿ.
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್, ಅಲ್ಲ ಒಂದ್ ನಿಮಿಷ, ಒಂದೇ ನಿಮಿಷ, ಅಲ್ಲ ಸರ್, ಒಂದೇ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಸಂಕೇಶ್ ಸಾಹೇಬ್ರೆ ಕುತ್ಕೊಳ್ರಿ ರೀ, ಒಂದ್ ನಿಮಿಷ ಕುತ್ಕೊಳ್ರಿ ಸರ್, ಒಂದ್ ನಿಮಿಷ ಸರ್.
ಅಲ್ಲ, ಮಂತ್ರಿಗಳು ಮಾತಾಡಕತ್ತಾರ, ದಯವಿಟ್ಟು ನೀವು ಕುತ್ಕೊಳ್ರಿ, ಅವ್ರು ಒಂದ್ ನಿಮಿಷ ಮಾತಾಡ್ಲಿ, ಆಮೇಲೆ ಅವ್ರು ಮಾತಾಡ್ತಾರ.
ಒಂದು ಅಣ್ಣ ಅಶೋಕಣ, ಅಶೋಕಣ, ಅಶೋಕಣ ಒಂದೇ ನಿಮಿಷ, ಅಶೋಕಣ, ಅಶೋಕಣ ಒಂದ್ ನಿಮಿಷ,
ಕುತ್ಕೊಳ್ರಿ, ನೀವು ಕುಂದ್ರಿ. ಹೇಳ್ರಿ, ನೀವು ಹೇಳ್ರಿ ಒಂದ್ ನಿಮಿಷ. ವಿರೋಧ ಪಕ್ಷದ ನಾಯಕರು
ಈಗ
ಅಲ್ಲ ಒಂದ್ ನಿಮಿಷ ಈಲ್ಡಾದ ಅಲ್ಲ ರಿಕ್ವೆಸ್ಟ್,
ಏನು ಅವ್ರೇನೋ ಕ್ಲಾರಿಫಿಕೇಶನ್ ಕೊಡ್ತಾರಂತ ಒಂದ್ ನಿಮಿಷ ಕೊಡ್ರಿ,
ನನಗೆ
ಅಲ್ಲ ಅಶೋಕಣ್ಣ,
ಒಂದ್ ಒಂದ್ ನಿಮಿಷ ಕೊಡ್ಲಿ, ಹೇಳಿ
ನನಗೆ ಒಂದೇ ನಿಮಿಷ ಅಧ್ಯಕ್ಷರೇ,
ಅಶೋಕಣ್ಣ ಒಂದ್ ನಿಮಿಷ, ನೀವು ಈಲ್ಡಾದ್ರು
ಹೇಳ್ರಿ.
ಅವ್ರು ನನ್ನ ಮಾತಾಡು ಅಂತವ್ರೆ, ನೀನು
siddaramiah ಅವರು ಇಷ್ಟ ಅಸಹಾಯಕರಲ್ಲ ಸರ್.
ಕುಂದ್ರ.
ನಾನ್ ಮಾತಾಡ್ಲಾ
ಅಲ್ಲ ನೀವ್ ರೀ ವಿಜೇಂದ್ರ ಅವ್ರೆ, ಅವ್ರ ಈಲ್ಡಾದ್ರೆ ನಾನು ಮಾತಾಡ್ತೀನಿ, ಅವ್ರು ಈಲ್ಡಾದ್ರೆ ನಾನು ಮಾತಾಡ್ತೇನ್ರಿ.
ಅಲ್ಲ, ಒಂದ್ ನಿಮಿಷ, ಏನ್ ಒಂದ್ ನಿಮಿಷ ಹೇಳ್ಬಿಡ್ಲಿ ಬಿಡ್ರಿ, ಎಲ್ಲರೂ ಮಾತಾಡ್ತಾರ. ಒಂದೇ ನಿಮಿಷ ಅವ್ರಿಗೆ ಹೇಳ್ತಾನೆ.
ಅಲ್ಲ ನೀವು ಅಶೋಕ್ ಅವ್ರಿಗೆ ಮಾತಾಡಲ್ಲ, ನೀವೆಲ್ಲ ಯಾಕೆ ಮಾತಾಡ್ತೀರಲ್ಲ ಮತ್ತೆ?
ಅಧ್ಯಕ್ಷರೇ, ಈಗ ನಾನು ಅವ್ರಿಗೆ ಈಲ್ಡ್ ಆದೆ, ನಾನು
ಅಶೋಕ್ ಅವ್ರು ಮಾತಾಡಕ್ಕೆ ನೀವೆಲ್ಲ
ಅಲ್ಲ, ಅವ್ರು ಮಾತಾಡಿದ್ರು
ಮುಖ್ಯಮಂತ್ರಿಗೆ ಈಲ್ಡ್ ಆಗಿದ್ದು, ನಾನು ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಅಂತ ಈಲ್ಡ್ ಆದೆ.
ಯಾಕೆ ಮಾತಾಡ್ತೀರಿ? ಅಶೋಕ್ ಅವ್ರು ಮಾತಾಡಕ್ಕೆ ನೀವೆಲ್ಲ ಯಾಕೆ ಮಾತಾಡ್ತೀರಿ ಮತ್ತೆ?
ಎಲ್ಲರೂ ಮಾತಾಡ್ತಾರೆ ಅಂದ್ರೆ ನಾನು ನಾನು ಈಲ್ಡ್ ಆಗೋದೇ ಇಲ್ಲ.
ಅಶೋಕ್ ಸಾಹೇಬ್ರು ಮಾತಾಡಕ್ಕೆ ನೀವೆಲ್ಲ ಯಾಕೆ ಮಾತಾಡ್ತೀರಿ ಮತ್ತೆ?
ಮುಖ್ಯಮಂತ್ರಿಗಳು ಗೌರವ ಕೊಟ್ಟು ನಾನು ಈಲ್ಡ್ ಆದೆ. ನಾನು
ನೀವು ನಿಮ್ಮವ್ರಿಗೆ ಕುಂದಿರ್ತೀರಿ ಮತ್ತೆ ಎಲ್ಲರಿಗೆ.
ಅವ್ರು ಎಲ್ಲರೂ ಮಾತಾಡಿದ್ರೆ ನಾನೇ
ಸಚಿವರೇ,
ಅರೇ ವಿರೋಧ ಪಕ್ಷ ನಾಯಕರು ಮಾತಾಡಕ್ಕೆ ನೀವ್ ಯಾರು
ನಾನೇನ್ ಮಾತಾಡ್ಲಿ?
ಅಲ್ಲ ಕೂತ್ಕೊಳ್ರಿ,
ಮಾತಾಡ್ಬೇಡ್ರಿ. ನಾವ್ ಅದಕ್ಕೆ ಕೇಳ್ತಾರೆ ನೀಲ್ಡ್ ಆಗ್ತಾರೆ ಅಂತ ಹೇಳಿ.
ಕೋನರೆಡ್ಡಿ ಯಾಕೆ ಮಾತಾಡ್ತಾರ?
ನೀವು ನಿಮಗೆ ಅವ್ರಿಗಷ್ಟೇ
ನೀವು ಕೂತ್ಕೊಳ್ರಿ,
ಏ ಏ ವಿರೋಧ ಪಕ್ಷದ
ನಿಮಗಷ್ಟೇ ಯಾಕೆ ಈಲ್ಡ್ ಆಗ್ಬೇಕು?
ನೀವು ಕೂತ್ಕೊಳ್ರಿ, ಅವ್ರು ಮಾತಾಡ್ ಏ ತಾವ್ ಹೇಳ್ರಿ, ಸಾಕ್ ಬಿಡ್ರಿ, ಮಾತಾಡ್ತಾರ ಕೊಡ್ರಿ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ನಾಯಕರು ಮಾತಾಡ್ಲಿ ಈಗ. ಸಂತೋಷ್ ಮಾತಾಡ ಮಾತಾಡ್ರಿ.
ಅಲ್ಲ ಆಯ್ತು, ಮುಗೀತೀಗ, ನೀವು ಮಾತಾಡಿ ಸರ್, ಮಾತಾಡ್ರಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಅವರು ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಅದೆಲ್ಲ ನಾನು ಓದ್ ಹೇಳಿದ್ದೀನಿ, ಅವರೇ ಹೇಳಿರೋದು ನಾನು ಓದ್ ಹೇಳಿದ್ದೀನಿ, ಅದನ್ನ ರಿಪೀಟ್ ಮಾಡಿದ್ರಷ್ಟೇ.
ಅವರು ಅದಕ್ಕೆ ಒಪ್ಕೊಂಡಾರ. ಆಯ್ತು, ಮಾತಾಡಿ.
ಏನೇನ್ ಇರ್ಬೇಕು ಮೂರ್ ಮಾನದಂಡ ನಾನೇ ಓದ್ ಹೇಳಿದ್ದೀನಿ ಅದನ್ನ.
ರೈಟ್ ರೈಟ್ ರೈಟ್
ಇಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು Siddaramiah ನವರು ಮಂಡಿಸಿರುವಂತ ಆಯ ಆಯವ್ಯಯ ಬಡ್ಜೆಟ್.
ಓಕೆ.
ನಿರ್ಮಲಾ ಸೀತಾರಾಮನ್ ಅವ್ರ ಬಡ್ಜೆಟ್ ನ ಚರ್ಚೆ ಮಾಡ್ಬೇಕಾದ್ರೆ ನಾವು ಪಾರ್ಲಿಮೆಂಟ್ಗೆ ಹೋಗ್ಬೇಕು. ಇವ್ರು ನೆಕ್ಸ್ಟ್ ಎಲೆಕ್ಷನ್ ನಿಲ್ತೀರಾ ಎಂ ಪಿ ನಿಂತು ಅಲ್ಲೋಗಿ ಚರ್ಚೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಬರ್ತೈತೆ, ಒಂದು ಗೌರವ ಬರ್ತೈತೆ.
ಅಶೋಕ್ ಅವರೇ, ಅದು ನೋಡಿ,
ಈಗ ಯಾವ ಸೆಕ್ಷನ್
ಚರ್ಚೆ ಮಾಡಿದ್ರೆ ಏನು ಉಪಯೋಗ
ನೀವು ನೀವು ಹಾಗೆಲ್ಲ ಮಾತಾಡಬಾರ್ದು ಅಶೋಕ್ ಅವರೇ.
ಈಗ ಮಾತಾಡ್ರಿ.
ಒಕ್ಕೂಟ
ಈಗ
ಈಗ
ವ್ಯವಸ್ಥೆಯಲ್ಲಿ ನಾವು
ಒಕ್ಕೂಟ ವ್ಯವಸ್ಥೆ ಒಳಗೆ ಅವ್ರ ಅವ್ರು
ನಾ ನಾನು ಅಷ್ಟೇ ಅಲ್ಲ,
ಅಲ್ಲ, we are in we are in federal structure, ಒಕ್ಕೂಟ ವ್ಯವಸ್ಥೆಯಲ್ಲಿ ಇದ್ದೇವೆ ನೋಡಿ.
ಅವ್ರದ್ದು ಟ್ಯಾಕ್ಸ್ ಕೊಡಲ್ವೇನ್ರಿ ನಮ್ಗೆ? ಎರಡು ಸೇರೆ ಬಜೆಟ್ ಆಗ್ಬೇಕು. ಕೇಂದ್ರ ರಾಜ್ಯ ಎರಡು
ಶಿವಲಿಂಗೇಗೌಡ್ರ
ನಿನ್ನೆ ಒಂದ್ ನಿಮಿಷ ಅಧ್ಯಕ್ಷರೇ,
ಸೇರೆ ಬಜೆಟ್ ಆಗ್ಬೇಕು.
ಅಲ್ಲ,
ಒಂದ್ ನಿಮಿಷ ಅಧ್ಯಕ್ಷರೇ, ನಿನ್ನೆ ಮಹಾರಾಷ್ಟ್ರ
ಇಲ್ಲ, ಅವ್ರು ಈಲ್ಡ್ ಆಗಿಲ್ಲ, ತಾವು ಕುತ್ಕೊಳ್ರಿ.
ಕೇಂದ್ರದವ್ರು ಏನೇನ್ ಅನ್ಯಾಯ ಮಾಡಿದಾರೆ ರಾಜ್ಯಕ್ಕೆ ಅಂತ ಹೇಳ್ಬಾರ್ದ?
ಅವ್ರು ಈಲ್ಡ್ ಆಗಿಲ್ಲ, ಕುತ್ಕೊಳ್ರಿ.
ಕೂತ್ಕೊಳ್ಳಪ್ಪ, ಹೇಳಿ ಮುಖ್ಯಮಂತ್ರಿ ಹೇಳ್ತಾವ್ರೆ ಕೂತ್ಕೋ.
ಮುಖ್ಯಮಂತ್ರಿಗಳು ಅವ್ರು ಮಾತಾಡುವಾಗ
ಹೋಗ್ತಲ್ಲ, ಇಲ್ಲೇ ಇರ್ತಾರೆ,
ಏ ಬಸವರಾಜ್,
ಮಾತಾಡ್ತಾನೆ ಅಂತ ಈಲ್ಡ್ ಆಗಿದ್ರು, ಈಗ ಮಾತಾಡಕ್ ಹತ್ತಿದಾರ.
ಇಲ್ಲೇ ಇರ್ತಾರೆ ಅವರು, ಪಾರ್ಲಿಮೆಂಟ್ಗೆ ಹೋಗೋದಿಲ್ಲ ಅಶೋಕ್ ಅವರೇ.
ಏ ಹೋಗ್ತೀನಿ ಅಂತ ನನ್ನ ಹತ್ರನೇ ಹೇಳಿದ್ದೀರಾ, ಒಂದ್ಸರಿ ಹೋಗ್ಬೇಕು ಅಂತ ಹೇಳಿದ್ದೀರಾ.
ನಿಮ್ಮ ಆಸೆ ಏನೇನೋ ಇರ್ಬೋದು.
ಹಾ
Federal state, our constitution is a federal constitution.
okay. ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾನು
ರೆಡ್ಡಿ ಅವರೇ.
ರಾಜ್ಯ ಕೇಂದ್ರ ಸರ್ಕಾರ.
ಮುಖ್ಯಮಂತ್ರಿಗಳು ಈಲ್ಡ್ ಆಗಪ್ಪ ಅಂದ್ರು ಈಲ್ಡ್ ಆದೆ ನಾನು. ಅವರು ಏನೋ ಒಂದ್ ಎರಡು ನಿಮಿಷ ಮಾತಾಡ್ತಾರೆ ಅಂದ್ರೆ ಅವರು ಭಾಷಣ ಶುರು ಮಾಡ್ಬಿಟ್ರು. ಅವ್ರು ಭಾಷಣ ಶುರು ಮಾಡ್ತಾರೆ ಅಂತ ಈ ಇವರೆಲ್ಲ ಎದ್ದು ಬಿಟ್ರು, ಇವರೆಲ್ಲ ಎದ್ರು. ನಾನ್ ಮೊದ್ಲೇ ನಾನು ಉಪಸಭಾಪತಿಗೆ
ಅಲ್ಲ ಅಲ್ಲ
ಅಲ್ಲ, ಹತ್ತೇ ಸೆಕೆಂಡು.
ನಾನು
ಸಂಗಮೇಶ್,
ಅಶೋಕಣ್ಣ, ಅಶೋಕಣ್ಣ,
ಸುಧಾಕರ್,
ಏ ಅಲ್ಲಿ ಕೇಳಪ್ಪ, ಅವ್ರು ಕೇಳು, ನನ್ ಕೇಳಿದ್ರೆ ನೀನು
ಒಂದ್ ನಿಮಿಷ. ಅಲ್ಲ, ನೀನ್ ನೀನ್ ಈಲ್ಡಾಗು ಅಶೋಕಣ್ಣ,
ಸಂಗಮೇಶ್ ಅವರೇ,
ಅವ್ರು ಕೇಳು, ಅವ್ರ
ಅಶೋಕಣ್ಣ, ಏ ಇರೋ ಅಶೋಕಣ್ಣ, ಸಭಾಧ್ಯಕ್ಷ,
ಅವ್ರ ಪರ್ಮಿಷನ್ ತಗೊಳ್ಳಿ.
ಸಂಗಮೇಶ್ ಅವ್ರು ಕೂತ್ಕೊಳ್ಳಿ.
ಸಭಾಧ್ಯಕ್ಷ, ಹತ್ತು ಸೆಕೆಂಡ್ ತಗತ್ತೀನಿ, ಹತ್ತು ಸೆಕೆಂಡ್.
ಏನಾಯ್ತು? ಏನು
ಮಾನ್ಯ ಅಶೋಕಣ್ಣ, ಒಂದೇ ಹತ್ತು ಸೆಕೆಂಡ್.
ಅಲ್ಲ ಅವ್ರಿಗೆ, ಅಲ್ಲ ಅವ್ರ ಏನಾಯ್ತು ನಿನ್ಗೆ ಅಂತ ಕೇಳ್ತಾವ್ರೆ. ಏ ಆರೋಗ್ಯ ಸಮಸ್ಯೆ ಏನಾನ ಆಯ್ತಾ ಅಂತ ಕೇಳ್ತಾವ್ರೆ ನಿನ್ಗೆ.
ಈಗ ಯಾರ್ದು ಆರೋಗ್ಯ ಸಮಸ್ಯೆ?
ಅಲ್ಲ, ನೀವು ಮಾತಾಡಿ.
ಅಲ್ಲ ಅವ್ರು ಕೇಳ್ತಾ ಇರೋದು ಏನಾಗೋಯ್ತು ನಿನ್ಗೆ ಅಂತ ಕೇಳಿದ್ರು.
ಅಲ್ಲ ಅಲ್ಲ
ಯಾರಿಗೂ ಆರೋಗ್ಯ ಸಮಸ್ಯೆ ಆಗಿಲ್ಲ.
ಅಲ್ಲ ಅವ್ರು ಕೇಳಿದಪ್ಪ,
ಅಶೋಕ್
ಯಾರಿಗೆ
ನನ್ ಯಾಕೆ ಕೇಳ್ತೀಯ ನೀನು?
ಅವರೇ, ಈಗ ನೀವು ಮಾತಾಡ್ಲಾ?
ಆರೋಗ್ಯ ಸಮಸ್ಯೆ? ನಿಮ್ಗೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಎಲ್ಲಾರ್ಗು ಚೆನ್ನಾಗೈತೆ.
ನಾ ಇಲ್ಲ ಬೇಡ ಅಧ್ಯಕ್ಷ, ನಾ ಮುಖ್ಯಮಂತ್ರಿಗಳು ಮಾತಾಡಿದಾರೆ, ಅದಕ್ಕೊಂದು ಗೌರವ
ಆಯ್ತು, ಒಂದ್ ಸೆಕೆಂಡ್, ಮಂತ್ರಿ ಏನ್
ಅಲ್ಲ, ಒಂದೇ
ನಾನು
ಹೇಳ್ತಾರೆ ಒಂದ್ ಸೆಕೆಂಡ್ ಕೇಳ,
ಒಂದು ಗಾದೆ ಮಾತು
ಕೊಡ್ಬೇಕು.
ಹತ್ತು ಸೆಕೆಂಡ್ ಅಂತ ನೋಡುವ.
ಸಭಾಧ್ಯಕ್ಷರೇ,
ಏನ್ ಹೇಳ್ತಾರೆ ಕೇಂದ್ರ ಸರ್ಕಾರ ಬೈಯೋದು ಅಷ್ಟ್
ಆಯ್ತು
ಸಭಾಧ್ಯಕ್ಷರೇ, ಹೊಟ್ಟೆಯ ಕಿಚ್ಚೆಗೆ ಕಣ್ಣೀರ್ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು, ಅದು ಮಾನ್ಯ ಮುಖ್ಯಮಂತ್ರಿಗಳ ಧ್ಯೇಯ.
ಬಿಟ್ಟ ಇನ್ನೇನು ಹೇಳ್ತಾರೆ ಅವರು?
ಇವನ್ ಎಷ್ಟು ನಾವು
ಡಿ ಕೆ ಸುರೇಶ್ ಏನ್ ಹೇಳಿಕೆ
ಆಯ್ತು
ಜೊತೆ ಕರ್ಕೊಂಡು ಹೋದ್ರೇನು
ಕೊಟ್ಟಿದ್ರು?
ಆಯ್ತು
ನಿಮ್ ಹೊಟ್ಟೆ ಉರಿ, ನಿಮಗ್ ಹೊಟ್ಟೆ ಉರಿ,
ಒಟ್ಟಿಗೆ ಕಣ್ಣೀರು ಸುರಿಸೋನ್ಲಿಕ್ಕೆ ಡಿ ಕೆ ಡಿ ಕೆ ಸುರೇಶ್ ಏನ್ ಹೇಳಿಕೆ ಕೊಟ್ಟಿದ್ರು?
ಆಯ್ತು ಸುರೇಶ್ ಕೂತ್ಕೊಳ್ಳಿ, ಹೇಳಿದ್ರಲ್ಲ ಕೂತ್ಕೊಳ್ಳಿ.
ದಕ್ಷಿಣ ಭಾರತ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅಂತ ಹೇಳಿರ್ಲಿಲ್ವಾ?
ನಿಮ್ ಹೊಟ್ಟೆ ಉರಿ
ಆಯ್ತು ಕೂತ್ಕೊಳ್ಳಿ, ಮಾತಾಡಿದ್ರಲ್ಲ ಕೂತ್ಕೊಳ್ಳಿ.
ಅವಾಗ ನಿಮಗೆ ಇರ್ಲಿಲ್ಲ. ಒಟ್ಟಿಗೆ ಸೇರ್ಬೇಕಂತ ಅವಾಗ ಇರ್ಲಿಲ್ಲ ನಿಮಗೆ.
ಹೊಟ್ಟೆ ಉರಿ ನಿಮ್ಗೆ ಅಷ್ಟೇನೆ.
ಈಗ ಒಟ್ಟಿಗೆ ಇರ್ಬೇಕು ಅಂತ ಅನ್ನಿಸ್ತಾ?
ಮಾನ್ಯ
ಆಯ್ತು
ಅವಾಗ ಏನ್ ಹಿಡ್ಕೊಂಡಿದ್ರಿ ಬಾಯಿಗೆ?
ಮುಖ್ಯಮಂತ್ರಿಗಳು ಜನಪರವಾಗಿ
ದಕ್ಷಿಣ
ಸುರೇಶ್ ಅವರೇ,
ಬಜೆಟ್
ರಾಜ್ಯಗಳು ಬೇರೆ
ತಾವು ಹೇಳಿದ್ರೆ
ಮಾಡಿರೋದು, ಮಾನ್ಯ
ಆಗ್ಬೇಕು, ಪ್ರತ್ಯೇಕ ದೇಶ ಆಗ್ಬೇಕು ಅಂತಂದಾಗ
ಚರ್ಚೆ ಬೇಡ.
ಮುಖ್ಯಮಂತ್ರಿಗಳು ಮಾಡಿರೋ ಸಹಿಸಕ್ಕಾಗ್ತಾ ಇಲ್ಲ.
ಒಟ್ಟಿಗೆ ಹೋಗ್ಬೇಕು ಅಂತ ನಿಮಗೆ ಅನ್ನಿಸ್ಲಿಲ್ಲ.
ಸುಧಾಕರ್,
ಹೊಟ್ಟೆ ಉರಿ, ಜಲಸ್ಸು,
ಇವತ್ತು ಒಟ್ಟಿಗೆ ಹೋಗ್ಬೇಕು ಅಂತ ಅನ್ಸುತ್ತಾ?
ಸುಧಾಕರ್ ಅವರೇ
ತಾರತಮ್ಯ ಮಾಡಿಲ್ಲ ಮುಖ್ಯಮಂತ್ರಿಗಳು.
ಡಿ ಕೆ ಸುರೇಶ್ ಅವರು
ನೋಡಿ, ಈಗ ಚರ್ಚೆ
ಅಲ್ಲ
ಹೇಳಿರುವಂತ
ಬೇಡ.
ಸಭಾಧ್ಯಕ್ಷರೇ, ಎಷ್ಟು ಜೊತೆ ಕರ್ಕೊಂಡು ಹೋದ್ರೇನು ಪಾಪ ಅವರು ಅವ್ರಿಗೆ
ಸ್ಟೇಟ್ಮೆಂಟ್ ರಾಜ್ಯದಲ್ಲಿ ಆದಂತ ಅನ್ಯಾಯದ ಬಗ್ಗೆ ಮಾತಾಡಿದ್ರು.
ರೈಟ್, ಹೇಳಿ ಕೇಳಿ ರಂಗನಾಥ್,
ರೇಗ್ಸೋದು, ಮಾತಾಡೋದು, ಕಾಲು ಎಳಿಯೋದ್ ಮಾಡೋ
ಸುನೀಲಣ್ಣ,
ರಂಗನಾಥ್ ಕೂತ್ಕೊಳ್ಳಿ ಈಗ.
ಬದಲು ಒಳ್ಳೆ ಕೆಲ್ಸಕ್ಕೆ ಸಪೋರ್ಟ್ ಮಾಡಿ, ಒಟ್ಟಿಗೆ ಹೋಗ್ರಿ, ಒಟ್ಟಿಗೆ ಒಟ್ಟಿಗೆ ಹೋಗ್ಬೇಕು ಅಂತ ಹೇಳೋದು ಅಷ್ಟೇನೆ ಅಧ್ಯಕ್ಷರೇ, ಒಟ್ಟಿಗೆ ಹೋಗ್ಬೇಕು ಅಂತ ಅಷ್ಟೇನೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಆ ಯಾಕೆ ನೀವು ಚರ್ಚೆ ಮಾಡ್ತೀರಿ? ಅವ್ರು ಮಾತಾಡ್ಬೇಕಾ ಬೇಡವಾ?
ಯಾಕೆ ಸುಮ್ನೆ ಹೊಟ್ಟೆ ಉರಿ ಅಂತ ಅಷ್ಟೇನೆ, ಹೊಟ್ಟೆ ಉರಿ ಬಿಡೋದ್ ಕಮ್ಮಿ
ಆಯ್ತು ರಾಯರೆಡ್ಡಿ ಅವರೇ,
ಮಾನ್ಯ ಮಾನ್ಯ
ಮಾಡ್ರಿ.
ಇಲ್ಲಿ ಚರ್ಚೆ ಬೇಡ.
ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನಾನು ವಿರೋಧ ಪಕ್ಷದ ನಾಯಕರು ವಿರೋಧ ಪಕ್ಷದವ್ರು ಏನ್ ಮಾತಾಡ್ತಾರೆ ಸ್ವಲ್ಪ ದಯವಿಟ್ಟು ಅರ್ಥ ಮಾಡ್ಕೋಬೇಕು.
ನಾ ಹೇಳ್ದು ಕೇಳಿ. ನೀವು ಮತ್ತೆ ಮಾತಾಡೋ ಮಾತು ನೀವು ಒಂದೂವರೆ ಗಂಟೆ ಬೇಕಂತ ಹೇಳಿದ್ರಿ, ಒಂದೂವರೆ ಗಂಟೆ ಟೈಮ್ ಕೊಡುವ. ನೀವು ಸಂಬಂಧ ಈಗ ಕೂತ್ಕೊಳ್ಳಿ.
What is my request information ಏನಂದ್ರೆ ನೋಡಿ, ಕೇಂದ್ರ ಸರ್ಕಾರ ಎರಡು ಲಕ್ಷ ಐದು ಸಾವಿರ ಕೋಟಿ ಏನ್ ಸಾಲ ತೆಗೆದುಕೊಂಡಿದ್ದಾರೆ, ಅದು ನಮ್ಮ ಭಾರತ, ಒಂದ್ ನಿಮಿಷ, let me let me complete let me complete.
ಒಂದ್ ಸೆಕೆಂಡ್. ರಾಯರೆಡ್ಡಿ ಅವರೇ, Rayareddy ಅವರೇ, ಬೇಡ, ನೀವು ಕೂತ್ಕೊಳ್ಳಿ ಈಗ ಮಾತಾಡಿ.
ನಮ್ಮ ಭಾರತದ ಒಕ್ಕೂಟದ ವ್ಯವಸ್ಥೆ ಮೇಲೆ ಒಂದು ಈ ವ್ಯವಸ್ಥೆಯಲ್ಲಿ ನಾವು ತೆಗೆದುಕೊಳ್ಳೇಬೇಕಾಗುತ್ತೆ.
ಪ್ರತಿಪಕ್ಷ ಮಾತಾಡಿ, ನೀವು ಪ್ರತಿಪಕ್ಷ ನಾಯಕರೇ ನೀವು ಮಾತಾಡಿ, ನೀವು ಮಾತಾಡಿ,
ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಇದೆ.
ಅಲ್ಲ,
ಒಂದ್ ನಿಮಿಷ
ನೀವು ಮಾತಾಡಿ.
ನಾನು ಒಂದೂವರೆ ಒಳಗಡೆ ಮುಗಿಸ್ತೀನಿ ಅಂತ ಹೇಳಿದೆ, ಒಂದೂವರೆ ಒಳಗೆ ಮುಗಿಸ್ತೀನಿ ಅಂತ ಹೇಳಿದೆ.
ಅಧ್ಯಕ್ಷರೇ, ಮಹಾರಾಷ್ಟ್ರ ಅಧ್ಯಕ್ಷರೇ ನಿನ್ನೆ ಅಧ್ಯಕ್ಷರೇ ನಿನ್ನೆ ಮಹಾರಾಷ್ಟ್ರ ನಿನ್ನೆ ಮಹಾರಾಷ್ಟ್ರ ಸರ್ಕಾರ ನಿನ್ನೆ ಮಹಾರಾಷ್ಟ್ರ ಸರ್ಕಾರ ಬಜೆಟ್ ಅನ್ನ ಮಂಡಿಸಿದೆ.
ಆಯ್ತು, ಯಾರಿಗ ಅರ್ಥ? ನೀವು ನೀವೇನ್ ಮಾತಾಡಿದ್ರೆ ಯಾರಿಗ ಅರ್ಥ ಆಗುದಿಲ್ಲ. ದಯವಿಟ್ಟು ಯಾರಿಗೇನ್ ಅರ್ಥ ಆಗುದಿಲ್ಲ, ಮತ್ತೆ ಆರಾಮದಲ್ಲಿ ಮಾತಾಡಿ.
ಎರಡು ಲಕ್ಷ ಕೋಟಿ ತಗೊಂಡಿದ್ದಾರೆ. Maharashtra two lakh crore.
ಯಾರಿಗೆ ಅರ್ಥ ಆಗ್ಬೇಕಲ್ಲ, ಯಾರಿಗೆ ಪ್ರಯೋಜನ ಆಗ್ತದೆ ಮಾತಾಡಿ.
U P ಮೊನ್ನೆ ದಿವಸ ಬಜೆಟ್ ಮಂಡಿಸಿದ್ದಾರೆ, ಒಂದು ಲಕ್ಷ ಹದಿಮೂರು ಸಾವಿರ ಕೋಟಿ ಸಾಲ ತೆಗೆದುಕೊಂಡಿದ್ದಾರೆ.
ಯಾರಿಗೆ ಪ್ರಯೋಜನ ಆಗ್ತದೆ? ಯಾರಿಗೂ ಅರ್ಥ ಆಗುದಿಲ್ಲ. ಹೇಳ್ದು ಕೇಳಿ, ಯಾರಿಗ ಅರ್ಥ ಆಗುದಿಲ್ಲ.
ಯಾವುದೇ ರಾಜ್ಯ ಸರ್ಕಾರ ಆಗ್ಲಿ ಸಾಲ ತೆಗೆದುಕೊಳ್ಳದೆ ತಾವು ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನೀವು ಮಾತಾಡುವಾಗ ಆರಾಮ ಕರೆಕ್ಟ್ ಆಗಿ ಮಾತಾಡಿ.
But we are well within the well within
ನೀವು ಮಾತಾಡಿ ಈಗ, ನೀವು ಮಾತಾಡಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಮಾತಾಡ್ತಾರೆ.
sir ರಾಯರ
ಏ ಮಂಜು ಕೂತ್ಕೊಳ್ಳಿ, ಆಯ್ತು, ನೀವು ಕಂಟಿನ್ಯೂ ಮಾಡಿ.
ಈಗ ಅವರು ಪಾಯಿಂಟ್ ಆಫ್ ಆರ್ಡರ್ ಕೂತಿರ್ತಿ, ಪಾಯಿಂಟ್ ಆಫ್ ಆರ್ಡರ್ ಕೂತಿರ್ತಿ.
ಅವ್ರು ಕೂತ್ಕೊಳ್ತಾರೆ. ನೀವು ಸ್ಟಾರ್ಟ್ ಮಾಡೋದು ಇಲ್ಲ, ಸ್ಟಾಪ್ ಆಗುದಿಲ್ಲ.
ಸರ್ಕಾರದ ಎಲ್ಲಾ ಇವು ನಿಮಗೆ ಹೇಳ್ತೇನೆ, ಆರು ಸ್ಟೇಟ್ಗಳು ತ್ರೀ ಮೂರ್ ಪರ್ಸೆಂಟ್
ಅವ್ರಿಗೆ ಮಾತಾಡಕ್ ಅವಕಾಶ ಮಾಡ್ಕೊಡಿ. ಸುಮ್ನೆ ಏನಕ್ಕೆ ಅವರೆಲ್ಲ ನಿಂತ್ಕೊಂಡ್ ಮಾತಾಡ್ತಾರಲ್ಲ.
ನೀವು ಮಾತಾಡೋ ಸ್ಟಾಪ್, ನೀವು ಕಂಟಿನ್ಯೂ ಮಾಡಿ,
ಗಿಂತ ಜಾಸ್ತಿ ಇದೆ. You know the highest highest in Madhya Pradesh four point
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳು ಏನು
ನಾನು ಮಾತಾಡುವಾಗ ಕೊಡ್ತೇನೆ.
ನೀವು ಮಾತಾಡಿ.
ಅದಕ್ಕೆ ಅಧ್ಯಕ್ಷರೇ ನಾನೇನ್ ಹೇಳ್ತೇನೆ, ನಮ್ಮ ವಿರೋಧ ಪಕ್ಷದ ನಾಯಕರು ವಿರೋಧ ಪಕ್ಷದ ಸದಸ್ಯರು ಟೀಕೆ ಮಾಡ್ಲಿ, ಆದ್ರೆ ನೀವು ಟೀಕೆ ಮಾಡುವ ನೈತಿಕ ಹಕ್ಕು ಇಲ್ಲ.
ಮಾತನ್ನೇ ಹೇಳಿದ್ದಾರೆ, ಅದೆಲ್ಲ ನಾನು ಹೇಳಿದ್ದೀನಿ. ಆ ಆದಾಯ, ವೆಚ್ಚ, ಜಿ ಡಿ ಪಿ ಗ್ರೋತ್ಗೆ ನಾವು ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನ ಕೊಡಬೇಕು, ಈ ಎಲ್ಲ ಮಾತನ್ನ ನಾನು ಹೇಳಿದ್ದೀನಿ.
ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಸರಿಯಾಗಿ
ಹಾಕಿಲ್ಲ
ಅದನ್ನೇ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ರಿಪೀಟ್
ಬಜೆಟ್ ಅನ್ನ ಮಂಡಿಸಿದ್ದಾರೆ. Well within the
ಮಾತಾಡೋದೆಲ್ಲ ಮಾತಾಡ
ಮಾಡಿದ್ದಾರೆ.
parameter ಇದೆ.
ಏನಕ್ಕೆ ಟೀಕೆ ಮಾಡಕ್ ಹಕ್ಕಿಲ್ಲ.
It is well within the parameter.
ಜನ ಸುಮ್ನೆ ಕಳ್ಸ್ಯಾರ ನಮ್ಮನೇಲಿ.
ಹಾಗಾದ್ರೆ ಮಹಾರಾಷ್ಟ್ರ
ಹಾಗಾದ್ರೆ ಏನ್ ಸುಳ್ಳು ಹೇಳಿದ್ದೆಲ್ಲ
ರಾಯರ
ಮಹಾರಾಷ್ಟ್ರ ಯಾಕೆ
ಒಪ್ಕೊಳ್ಳಿ ಅಂತ ಹೇಳಕ್ಕಾಗತ್ತಾ?
ಯಾಕೆ ನೀವು ಮಾತಾಡ್ತೀರಿ ಈಗ?
ಮಹಾರಾಷ್ಟ್ರ ಯಾಕೆ ಎರಡು ಲಕ್ಷ ತೆಗೆದುಕೊಂಡಿದೆ
ಸುಳ್ಳು ಹೇಳಿದ್ದೆಲ್ಲ
ರಾಯರೆಡ್ಡಿ ಅವರೇ,
ನಿನ್ನೆ?
ಒಪ್ಕೊಳಕ್ಕಾಗತ್ತಾ?
ಯು ಪಿ ಯಾಕೆ ಒಂದ್ ಲಕ್ಷ ಹದಿಮೂರು ಸಾವಿರ ಕೋಟಿ
ನೈತಿಕ ಟೀಕೆ ಮಾಡಂಗಿಲ್ಲ ಅಂದ್ರೆ
ಇದು ಯಾರಿಗೆ ಹೇಳ್ತೀರಿ
ತೆಗೆದುಕೊಂಡಿದೆ?
ನೀವ್ ಹೇಳಿದ್ದೆಲ್ಲ ಒಪ್ಕೊಳಕ್ಕಾಗತ್ತಾ?
ನೀವು?
ನೀವ್ ಹೇಳಿದ್ದೆಲ್ಲ
ನಾಳೆ ಮಧ್ಯಪ್ರದೇಶ ಇದೆ, ನಾಳೆ ಮಧ್ಯಪ್ರದೇಶ ಇದೆ, ನಾಳೆ ಮಧ್ಯಪ್ರದೇಶ ಬೇಕಾದ್ರೆ ಹೇಳ್ತೇವೆ ಎಷ್ಟು ತಗೊಂಡಿದ್ದಾರೆ ಅಂತ ಹೇಳಿ.
ರಾಯರೆಡ್ಡಿ ಅವ್ರು ನೀವು ಕೂತ್ಕೊಳ್ಳಿ ಈಗ, ಮಾತಾಡ್ಬೇಕಲ್ಲ, ಅವ್ರು ಮಾತಾಡಿ ಮುಗಿಸ್ಲಿ. ನೀವು ಮತ್ತೆ ಮಾತಾಡೋಕೆ ಏನು ವಿಚಾರ ಬಗ್ಗೆ ಎಲ್ಲ ಮಾತಾಡಿ.
ಹೀಗಾಗಿ ಅಧ್ಯಕ್ಷರೇ, ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತಹ
ನೋಡಿ,
ನೀವು ರಿಪ್ಲೈ
ಸಾಲ
ನೀವೀಗ
ಮಾಡ್ಬೇಕಿದ್ರೆ ಎಲ್ಲ ಮಾತಾಡಿ.
ಸರಿಯಾದ ಪ್ರಮಾಣದಲ್ಲಿ ಇದೆ ಹೊರತು ನಾವು ಆರ್ಥಿಕ ಶಿಸ್ತನ್ನ ದಾಟಿ ನಮ್ಮ ಮುಖ್ಯಮಂತ್ರಿಗಳು ಬಜೆಟ್ ಅನ್ನು ಏನ್ ಕೊಟ್ಟಿದೆ ಆರ್ಥಿಕ ಶಿಸ್ತನ್ನ ಬಿಟ್ಟು ಇಲ್ಲ.
ಹೇಳಿದಂತ ವಾಲಿಬಾಲ್ ಪಾಯಿಂಟ್ ಇರ್ಬೋದು, ಆದ್ರೆ ನೀವು ಏನ್ ಮಾತಾಡ್ತೀರಿ ಯಾರಿಗೂ ಕೂಡ ಏನು ಅರ್ಥ ಆಗುದಿಲ್ಲ. ಅದರ ಬದಲು ಅವ್ರು ಮಾತಾಡಿ ಮುಗಿಸಿದ ನಂತರ ತಾವು ಬೇಕಾದಾಗ ಈ ವಿಚಾರ ಇಟ್ಕೊಂಡು ನೀವು ಮಾತಾಡಿ.
ಅದನ್ನ ದಯಮಾಡಿ ಮೊನ್ನೆ ಮೊನ್ನೆ ಮಂತ್ರಿಗಳು ಅರ್ಥ ಮಾಡ್ಕೊಳ್ಳಿ.
ಈಗ ಯಾರಿಗೆ ಬೇಕಾಗಿ ಮಾತಾಡ್ತೀರಿ ನೀವು?
ಇದನ್ನು ಹೇಳಿ ಹಾಗಾದ್ರೆ ಮಹಾರಾಷ್ಟ್ರ ಉತ್ತರ ಪ್ರದೇಶ
ಯಾಕೆ ಏನು ಏನಾದ್ರು ಪ್ರಯೋಜನ ಇದೆ ಮಾತಾಡಿ? ಅವ್ರು ಮಾತಾಡಿ ಮುಗಿಸ್ಲಿ.
ಒಂದೂವರೆ ಗಂಟೆ ಮುಗಿ
ಪ್ರತಿಪಕ್ಷ ನಾಯಕರಿಗೆ ಮಾತಾಡಿ ಈಗ ನೀವು. ದಯವಿಟ್ಟು ಅವರು ಮಾತಾಡಿ ಮುಗಿಸ್ಲಿ. ನೀವೆಲ್ಲ ನೋಟ್ ಮಾಡಿ, ಮತ್ತೆ ನೀವು ಮಾತಾಡುವಾಗ ಏನ್ ಬೇಕಾದ್ರೂ ಮಾತಾಡಿ.
ಸಹಿಸಿಕೊಳ್ಳತಕ್ಕಂತ.
ಈಗ ತಾವೊಂದು ಉಪಾಧ್ಯಕ್ಷರು ಒಂದು ರೂಲಿಂಗ್ ಕೊಟ್ರು, ಅದ್ಯಾಕೋ ನಡೀಲಿಲ್ಲ. ತಾವೊಂದು ರೂಲಿಂಗ್ ಕೊಟ್ಬಿಡಿ ಬೇಗ, ನಾನು ಒಂದೂವರೆಗೆ ಮುಗಿಸ್ತೀನಿ ಅಂತ ಹೇಳಿದ್ದೆ. ತಾವು ಶುರು ಮಾ ಇನ್ನ ಸ್ಟಾರ್ಟಿಂಗ್ ಮಾಡೋವಾಗೆ ಹಿಂಗೆಲ್ಲ ಆಗೋಯ್ತು.
ಅಲ್ಲ, ಕರೆಕ್ಟ್.
ದಯವಿಟ್ಟು ಹೇಳ್ಬಿಡಿ, ಯಾರು ಎದೊಳ್ಬೇಡಿ ಅಂತ ಹೇಳ್ಬಿಡಿ.
ಮತ್ತೆ ರಿಪ್ಲೈ ಮಾಡಕ್ಕೆ ನಂದೇನು ಅಬ್ಜೆಕ್ಷನ್ ಇಲ್ಲ. ಅವ್ರಿಗೆ ನಾನು ನಾನು ಮಾತಾಡಿದ್ಮೇಲೆ ಏನ್ ಬೇಕೋ ರಿಪ್ಲೈ ಮಾಡ್ಲಿ ಅವರು. ಅವರು ಅವಕಾಶ ಇದೆ ಎಲ್ಲರಿಗೂ. ನನಗೆ ಸ್ಪೀಕರ್ ಅವ್ರು ಹೇಳಿದ್ದಾರೆ ಮೂವತ್ ನಲ್ವತ್ತು ಜನಕ್ಕೆ ಅವಕಾಶ ಕೊಡ್ತೀನಿ ಅಂತ. ನಮ್ಮವರು ಒಂದ್ ಸುಮಾರು ಮೂವತ್ತು ನಲ್ವತ್ತು ಜನ ಇದ್ದಾರೆ ಮಾತಾಡೋರು. ಎಲ್ಲರೂ ಎಲ್ಲರಿಗೂ ಅವಕಾಶ ಕೊಡ್ತೀನಿ, ಫಸ್ಟ್ ಟೈಮರ್ ಕೊಡ್ತೀನಿ ಅಂತ ಹೇಳಿದ್ರಿ. ಅವಾಗ ಮಾತಾಡ್ಲಿ, ಫ್ರೀಯಾಗಿ ಮಾತಾಡ್ಲಿ, ಅವರು ಮಾತಾಡ್ಲಿ, ನಾವು ಮಾತಾಡ್ತೀರಿ.
ಅಶ್ವತ್ಥ ಕೂತ್ರೆ ಸಾಕು.
ದಯವಿಟ್ಟು ಅಬ್ಜೆಕ್ಷನ್ ಮಾಡಬಾರ್ದು ಅಂತ ನಾವು ತಮ್ಮ ಮೂಲಕ ಅವ್ರಿಗೆಲ್ಲರಿಗೂ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಹಾ
ಈಗ ಎರಡು ಕಡೆ ಸದಸ್ಯ ತಾವೀಗ ಮಾತಾಡ್ತಿದ್ದೀರಿ. ಕೆಲವೊಂದು ಸಂದರ್ಭ ಚರ್ಚೆ ಬಂದರೂ ಕೂಡ ಎಲ್ಲರ ಕಡೆ ಎದ್ದು ನಿಲ್ಲುವುದು, ಎಲ್ಲ ಆ ಕಡೆ ಎದ್ದು ನಿಲ್ಲುವುದಲ್ಲ, ಯಾರು ಒಬ್ಬೊಬ್ರು ಮಾತಾಡಿದ್ರೆ ಅಲ್ಲಿಗೆ ಕ್ಲಾರಿಫಿಕೇಶನ್ ಕೊಡ್ಬೋದು. ಆಗ ಪ್ರಶ್ನೆ ಎಲ್ಲರಿಗೂ ಕೂಡ ಅರ್ಥ ಆಗ್ತದೆ. ವ್ಯಾಲ್ಯೂಬಲ್ ಪಾಯಿಂಟ್ ಈ ಕಡೆಯಿಂದ ಇರ್ಬೋದು, ಉತ್ತಮವಾದ ಪಾಯಿಂಟ್ ಈ ಕಡೆಯಿಂದ ಇರ್ಬೋದು. ಆದ್ರೆ ಎಲ್ಲರ ಮಾತು ಆ ಕಡೆ ಯಾರಿಗೆ ಏನು ಕೊಟ್ಟರೆ ಅರ್ಥ ಆಗಲ್ಲ. ಅವರವರ ಸಮಾಧಾನಕ್ಕೆ ಮಾತಾಡಬೇಕು ಹೊರತು ಈಗ ಅವ್ರು ಇಷ್ಟು ಹೊತ್ತು ಮಾತಾಡಿದ್ರು ಯಾರಿಗೆ ಏನಂತ ಗೊತ್ತಿಲ್ಲ. ಈಗ ಅವ್ರಿಗೆ ಕೇಳಿದ್ರೆ ನೆನಪುಂಟೆಲ್ಲ ನಮ್ಗೆ ಕೂಡ ಗೊತ್ತಿರುವುದಿಲ್ಲ. ಆದ ಕಾರಣ ಏನು ಪ್ರಯೋಜನ ಆಗುದಿಲ್ಲ, ಸಮಯ ವೇಸ್ಟ್ ಆಗ್ತದೆ ಅಷ್ಟೇ. ಲಾಡ್ ಅವ್ರು ಏನ್ ಹೇಳ್ತದೆ?
ಮತ್ತೆ ನೀವೇ ನಾನು ಕೂತೆ ಅಂತ ಬಿಡಿ ಸರ್.
ಅಲ್ಲಲ್ಲ,
ಅಧ್ಯಕ್ಷರೇ ಮುಂದಕ್ಕೆ ಹಾಕ್ಬಿಡಿ.
ಆಯ್ತು,
ಮೊನ್ನೆ ಕಳೆದ ಆರು ತಿಂಗಳಿಂದ ಈ ದೇಶದಲ್ಲಿ
ಅಲ್ಲ
ಏ ಇನ್ನ ಒನ್ ಅವರ್ ನಾನೇ ಮಾತಾಡ್ಬೇಕು.
ಎಂಬತ್ತೈದು ಲಕ್ಷ ಲಕ್ಷ ಕೋಟಿ ಲಾಸ್ ಆಗಿದೆ.
ಅದು ಅವ್ರಿಗೆ ಮಾತಾಡ್ತಲ್ಲ ಈಗ.
ಅದ್ರ ಬಗ್ಗೆನೂ ಚರ್ಚೆ ಆಗಲ್ಲ. ಒಂದ್ ನಿಮಿಷ, ನೀವು ಬೇಕಾದ್ರೆ ಎಲ್ಲ ಸದಸ್ಯರು ಕೇಳಿ, ಇದಕ್ಕೊಂದು ಅವಕಾಶ ಮಾಡಿಕೊಡಿ. Eight
ಸರಿಯಪ್ಪ, ಎರಡು
ಖಂಡಿತ okay
point five trillion dollar from Indian stock exchange ಹೋಗಿದೆ. ಎರಡು ಲಕ್ಷ ಕೋಟಿ ಎಫ್ ಪಿ ಒ ಈ ದೇಶದಿಂದ ಹೊರಗಡೆ ಹೋಗಿದೆ. ಇದ್ರ ಬಗ್ಗೆ ಇಡೀ ದೇಶದ ದುಡ್ಡು ಹೋಗಿದೆ, ಕರ್ನಾಟಕ ಜನರು ಕೂಡ ದುಡ್ಡು ಹೋಗಿದೆ. ಇದ್ರ ಬಗ್ಗೆ ಒಂದು ಚರ್ಚೆ ಮಾಡ್ಲಿಕ್ಕೆ ಕೂಡ ಅವಕಾಶ ಕೊಡಿ ಅಂತ ಮನವಿ ಮಾಡ್ಕೊಳ್ತೀನಿ.
ಆಗೋಸ್ ಕೊಡುವ.
ನೀವು ನೀವು ಕೇಂದ್ರ ಸರ್ಕಾರದ ಬಗ್ಗೆ ಚರ್ಚೆ ಮಾಡಬೇಕಿದ್ರೆ ಅವಕಾಶ ಮಾಡಿಕೊಡಿ.
ಆಯ್ತು, ನೀವು ಮಾತಾಡಿ,
ಸಾವಿರಾರು
ಒಂದ್ ನಿಮಿಷ ಬ್ರದರ್,
ಆಯ್ತು ಲಾಡ್ ಅವರೇ, let him
ವಿಷಯಗಳಿದೆ, ನಾವೆಲ್ಲ ಮಾತಾಡ್ತೀವಿ,
ಮಾತಾಡಕ್ ಬಿಡಿ,
talk.
ಎಲ್ಲ
ಎಂಟು ಟ್ರಿಲಿಯನ್
ಮಾತಾಡ
ಮಾತಾಡ್ತೀವಿ ನಾವು. ಈ ದೇಶ ಹೇಗೆ
ಸರ್, ಇರೋದು ಇಪ್ಪತ್ತೈದು ಟ್ರಿಲಿಯನ್
ನೀವು ಮಾತಾಡಿ.
ಸೂಪರ್ ಪವರ್ ದೇಶ
ಮಾತಾಡಕ್ ಬಿಡಿ.
ಎಕಾನಮಿ, ಇರೋದು ಇಪ್ಪತ್ತೈದು ಟ್ರಿಲಿಯನ್
ಆಗಿದೆ ಅಂತ ನಾವು ಮಾತಾಡ್ತೀವಿ.
ಅಲ್ಲ, ನೀವು ಮಾತಾಡಿ ಸರ್.
ಹಿಂದೆ ಅವಡಿಗರ ದೇಶ ನಿಮ್ ಕಾಂಗ್ರೆಸ್ ಅವಧಿಯಲ್ಲಿ
ಅಲ್ಲ, ನೀವು ಮಾತಾಡಿ
ಸರ್. ಎಕಾನಮಿ ಇರೋದು ಇಪ್ಪತ್ತೈದು trillion,
ಇತ್ತಲ್ಲ, ಅದು ಹೇಗಿತ್ತು ಅಂತೆಲ್ಲ ಚರ್ಚೆ ಆಗ್ಲಿ.
ಆ ಆ
eight point four trillion ಹೆಂಗ್ ಸರ್ ಹೋಗುತ್ತೆ?
ಆಯ್ತು, ನೀವು ಮಾತಾಡಿ. ಮುನ್ರಾಜ್, Munraj
ನಮ್ ದೇಶದ economy twenty five trillion,
ನೀವು ನೀನ್ ನೋಡ್ಕೊಳಪ್ಪ, ಚೆಕ್ ಮಾಡ್ಕ ಮುನಿರಾಜು.
ಅವರೇ,
eight point five trillion ಹೆಂಗ್ ಸರ್
ಅದಕ್ಕೆ
ಲಾಡ್ ಅವರೇ,
ಹೋಗುತ್ತೆ?
santhoshlad ಸರ್,
ಸುಮ್ಮನೆ ಸ್ಟೇಟ್ಮೆಂಟ್ ಮಾಡಬೇಡಿ.
ಚೆಕ್ ಮಾಡ್ಕೊಂಡು ಹೇಳು.
ಲಾಡ್ ಅವರೇ,
santhoshlad ಸರ್, ಕೇಂದ್ರ ಸರ್ಕಾರ ಯಾವ
ಮಿನಿಸ್ಟರ್ ಅವರೇ, ಲಾಡ್,
ಎಲ್ಲ ಕೇಳ್ತೀವಿ.
ರೀತಿಯಾಗಿ ದೇಶದ ಪ್ರಗತಿಯತ್ತ ಕೊಂಡೋಗ್ತಾ ಇದೆ ಅನ್ನುವಂಥದ್ದನ್ನು ಸಭಾಧ್ಯಕ್ಷರ ಅವಕಾಶ
you are told the things.
ಸನ್ಮಾನ್ಯ.
ಆಯ್ತು.
ಕೊಡ್ಲಿ, ನಾವು ಚರ್ಚೆ ಮಾಡ್ತೀವಿ.